ನಮ್ಮ ಬದುಕು ಹೇಗಿರಬೇಕಂದ್ರೆ, ನಾಲ್ಕು ಜನ ನಮ್ಮನ್ನು ಎಲ್ಲಾದರೂ ನಡ್ಕೊಂಡು ಹೋಗ್ತಿರೋದನ್ನು ನೋಡಿದಾಗ ಅಯ್ಯೋ ಇವನ ಹತ್ರ ಹಣ ಇಲ್ಲ ಕಣೋ ಅಂತ ಅನ್ನೋದಕ್ಕಿಂತ ಅಯ್ಯೋ ಇವನು ಎಂಥ ಒಳ್ಳೆ ಮನುಷ್ಯ ಗೊತ್ತನೋ ಅಂತ ಅನ್ನಬೇಕು. ಹಾಗೆ ಅನ್ನಿಸಿಕೊಂಡು ಬದುಕೋದಿದೆಯಲ್ಲ, ಅದೊಂದು ಮೌಲ್ಯಯುತವಾದ ಬದುಕು. ಹಂಗೆ ಅನ್ಸ್ಕೊಳ್ಳೋಕೆ ಸಾಧ್ಯ, ಹಂಗೆ ಬದುಕಬೇಕು. ನೋಡಿ, ನಿಮ್ಮ ಮನೆಯಲ್ಲಿ ಸರಿಯಾಗಿ ದವಸ ಧಾನ್ಯ ಇಲ್ಲದೆ ಇರ್ಬೋದು, ಅಥವಾ ನಿಮ್ಮ ಮನೆ ದೊಡ್ಡ ಮನೆ ಅಲ್ಲದೆ ಇರ್ಬೋದು, ನಿಮ್ಮ ಹತ್ರ ಅಷ್ಟು ಹಣ ಇಲ್ಲದೆ ಇರ್ಬೋದು. ಆದರೆ ನಿಮ್ಮ ಹತ್ರ ಏನಿದೆಯೋ ಅದನ್ನು ಅದ್ಭುತವಾಗಿ ಸದುಪಯೋಗ ಮಾಡಿಕೊಂಡು ಪರರದ್ದನ್ನು, ಇನ್ನೊಬ್ಬರದ್ದನ್ನು ಕಾಲು ಕಸವಾಗಿ ಕಂಡು ಅದು ನನ್ನದಲ್ಲ, ಪರರ ವಸ್ತು ಪಾಷಾಣ ಅಂತ ಭಾವಿಸಿ ನೀವು ಪ್ರಾಮಾಣಿಕವಾಗಿ ಬದುಕೋದನ್ನು ನಾವು ನೀವು ಕಲಿಬೇಕು. ಈ ಸಮಾಜದಲ್ಲಿ ವಿದ್ಯಾವಂತರ ಕೊರತೆ ಇಲ್ಲ, ಆದರೆ ಪ್ರಾಮಾಣಿಕರ ಕೊರತೆ ಇದೆ. ಈ ಸಮಾಜದಲ್ಲಿ ವಿದ್ಯೆಯನ್ನು ಕಲಿತವರಿಂದ ಆಗ್ತಾ ಇರುವಂತಹ ಅನಾಚಾರಗಳು ವಿದ್ಯೆ ಇಲ್ಲದವರಿಂದ ಏನಾಗ್ತಾ ಇಲ್ಲ. ಈ ಸಮಾಜಕ್ಕೆ ವಿದ್ಯಾವಂತರ ಕೊರತೆ ಖಂಡಿತ ಇಲ್ಲ, ಆದರೆ ಪ್ರಾಮಾಣಿಕರ ಕೊರತೆ ಇದೆ. ಈ ಸಮಾಜದಲ್ಲಿ ಜ್ಞಾನಿಗಳ ಕೊರತೆ ಖಂಡಿತ ಇಲ್ಲ, ಆದರೆ ಆ ಜ್ಞಾನವನ್ನು ಲೋಕ ಕಲ್ಯಾಣಕ್ಕೆ ಬಳಸಿಕೊಳ್ಳುವವರ ಕೊರತೆ ಇದೆ. ಈ ಸಮಾಜದಲ್ಲಿ ಯುವಶಕ್ತಿಯ ಕೊರತೆ ಖಂಡಿತ ಇಲ್ಲ, ಆದರೆ ಆ ಯುವಶಕ್ತಿ ಧರ್ಮವನ್ನೇ ಉಸಿರಾಗಿಸಿಕೊಂಡು ಹೆತ್ತವರನ್ನೇ ದೇವರು ಅಂದುಕೊಂಡು ಗುರು ಹಿರಿಯರನ್ನು ಗೌರವಿಸಿ ಅನಾಚಾರಗಳನ್ನು ದೂರ ಮಾಡಿ ಸದಾಚಾರದಲ್ಲಿ ಬದುಕುವ ಯುವ ಜನತೆಗೆ ಇಲ್ಲಿ ಕೊರತೆ ಇದೆ. ಎಂತೆಂಥವ್ರು ಬದುಕು ಹೋದರು ಈ ಸಮಾಜದಲ್ಲಿ, ಎಂತೆಂಥ ಮಹನೀಯರ ಕಥೆಯನ್ನು ನಾವು ಕೇಳಿದ್ದೀವಿ. ಇದು ಭಾಷಣಕ್ಕೆ ಸೀಮಿತ ಅಲ್ಲ. ನೋಡಿ, ನನ್ನ ವೈಯಕ್ತಿಕ ಬದುಕನ್ನೇ ಹೇಳೋದಾದರೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಎಲ್ಲೋ ಒಂದು ಎರಡು ಹಂತದಲ್ಲಿ ಬಹಳ ಹಿಂದೆ ನಾನು ಪರರದ್ದನ್ನು ಆಸೆ ಪಟ್ಟಿದ್ದು ಹೌದೇನೋ, ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೋ, ಹಾಗೆ ಅದಾದ ಮೇಲೆ ಅಲ್ಲೊಂಚೂರು ತಪ್ಪನ್ನು ತಿದ್ದಿಕೊಂಡ ಮೇಲೆ ಇನ್ಯಾವತ್ತೂ ನನ್ನ ಜೀವನದಲ್ಲಿ ಪರರದ್ದಕ್ಕೆ ಅಂದರೆ ಯಾವುದೋ ಟೀ ಶರ್ಟ್ಗೋ ಯಾವುದೋ ಪ್ಯಾಂಟ್ಗೋ ಆಸೆ ಪಟ್ಟಿದ್ದು ಅನ್ನೋದೊಂದು ಘಟನೆ ನಂಗೆ ನೆನಪಿದೆ. ಅದನ್ನು ಬಿಟ್ಟು ಬೇರೆ ಯಾವ ಸಮಯದಲ್ಲೂ ನಾನು ಇವತ್ತಿಗೂ ಹಾಗೆ ಆಸೆ ಪಟ್ಟವನಲ್ಲ. ನಾನು ನನ್ನ ಬದುಕಿನ ಧ್ಯೇಯವಾಗಿಸಿಕೊಂಡಿದ್ದೇನೆ. ಆ ಕಾರಣಕ್ಕೆ ನಾನು ಹೇಳಲಿಕ್ಕೆ ಯೋಗ್ಯನು ಅಂತ ನಾನು ಅಂದುಕೊಳ್ತೀನಿ. ಇಲ್ಲೊಂದು ಕತೆ ಬರುತ್ತೆ. ಈ ನಮ್ಮ ಕನ್ನಡ ನಾಡಿನ ಮಹಾನ್ ಲೇಖಕರಾದಂತಹ ಅಥವಾ ಮಹಾನ್ ಸಾಹಿತಿಗಳು ಅಥವಾ ಪ್ರಮುಖ ದಾರ್ಶನಿಕರಾದಂತಹ ಕೃಷ್ಣಶಾಸ್ತ್ರಿ ಅವರು ಬರೆದಿರ್ತಕ್ಕಂತಹ ಮರೆಯಲಾದೀತೆ ಅನ್ನೋ ಒಂದು ಪುಸ್ತಕದಿಂದ ಈ ಒಂದು ಕಥೆಯನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಕೃಷ್ಣಶಾಸ್ತ್ರಿಯವರಿಗೆ ಈ ಮೂಲಕ ನಾವು ಧನ್ಯವಾದವನ್ನು ಹೇಳೋಣ. ಮಹಾನ್ ದಾರ್ಶನಿಕರು, ಅದ್ಭುತವಾಗಿ ಬದುಕಿ ಹೋದಂತಹ ಮಹನೀಯರು. ಅವರ ಪುಸ್ತಕದಲ್ಲಿ ಒಂದು ಕತೆ ಬರುತ್ತೆ ನೋಡಿ. ಅಲ್ಲಿ ಹೆಗ್ಗೇರೆ ಅನ್ನೋದೊಂದು ಊರು. ಆ ಊರಲ್ಲಿ ಅದೊಂದು ಪುಟ್ಟ ಊರು, ಬಹಳ ಚಿಕ್ಕ ಊರು. ಅಲ್ಲಿ ಚಿಕ್ಕರಂಗಪ್ಪ ಅಂತ ಒಬ್ಬ ರೈತ. ಅವನು ವಿದ್ಯೆ ಕಡಿಮೆ, ಬಡವ ಪಾಪ, ಆದರೆ ಸಂಸ್ಕಾರವಂತ, ಕಷ್ಟಪಟ್ಟು ದುಡಿತಾ ಇದ್ದ. ವಿದ್ಯೆ ಕಡಿಮೆ ಇದ್ದರೂ ಕೂಡ ಸಂಸ್ಕಾರವಂತ ಕುಟುಂಬ ಚಿಕ್ಕರಂಗಪ್ಪನವರದು. ಆ ಚಿಕ್ಕರಂಗಪ್ಪನವರಿಗೆ ಇಬ್ಬರು ಹೆಣ್ಮಕ್ಳು. ಆ ಇಬ್ಬರು ಹೆಣ್ಮಕ್ಳಿಗೂ ಮದುವೆ ಮಾಡೋ ಸಮಯ, ಅದರಲ್ಲೂ ಹಿರಿಯಳಿಗೆ ಮದುವೆ ಮಾಡೋ ಸಮಯ. ಪಾಪ ಮದುವೆ ಎಷ್ಟೇ ಈಸಿಯಾಗಿ ಅಥವಾ ಎಷ್ಟೇ ಸರಳವಾಗಿ ಮಾಡ್ತೀನಿ ಅಂದರೂ ಹಣ ಬೇಕಲ್ವ. ಸಂಬಂಧಿಕರಲ್ಲಿ ಒಂದು ಗಂಡನ್ನು ಹುಡುಕಿ ಮಗಳ ಮದುವೆಯನ್ನು ನಿಶ್ಚಯ ಮಾಡಿದ್ರು. ಹಣ ಎಲ್ಲಿಂದ ಹೊಂದಿಸೋದು? ಏನೇ ಸರಳವಾಗಿ ಮಾಡ್ತೀನಿ ಅಂದ್ರೂ ಸ್ವಲ್ಪ ಹಣ ಬೇಕಲ್ವ, ಎಲ್ಲಿಂದ ಹಣ ತರೋದು ಅಂತ ಯೋಚನೆ ಬಂತು. ಮನೆಯಲ್ಲಿ ಒಂದು ಜೊತೆ ಎತ್ತಿದ್ದು, ಆಡು ಕುರಿ ಮೇಕೆ ಎಲ್ಲ ಇದ್ದು, ಜೊತೆಗೆ ಒಂದು ಜೊತೆ ಎತ್ತನ್ನು ಮಾರಿ ಅದರಿಂದ ಬರೋ ಹಣದಲ್ಲಿ ಮಗಳ ಮದುವೆ ಮಾಡಬೇಕು ಅಂತ ನಿಶ್ಚಯ ಮಾಡಿ ಒಂದು ಜೊತೆ ಎತ್ತು ಓರಿಗಳನ್ನು ಹೊಡ್ಕೊಂಡು ಹೋಗಿ ಹತ್ತಿರದ ದನದ ಜಾತ್ರೆಯಲ್ಲಿ ದನಗಳನ್ನು ಕೊಂಡುಕೊಳ್ಳೋದು ಮಾರೋದು ಜಾತ್ರೆ ನಡೆಯುತ್ತಲ್ಲ, ಆ ದನದ ಜಾತ್ರೆಯಲ್ಲಿ ಎತ್ತುಗಳನ್ನು ಮಾರಿದ್ರು. ಅವತ್ತಿನ ಕಾಲಕ್ಕೆ 500 ರೂಪಾಯಿ ಒಂದು ಜೊತೆ, 500 ರೂಪಾಯಿ ಆವತ್ತಿಗೆ ಅದೇ ಲಕ್ಷ ಸಮಾನ. ಆ 500 ರೂಪಾಯಿಯನ್ನು ತನ್ನ ಜೇಬಿಗೆ ಇಳಿಸ್ಕೊಂಡು, ಅವತ್ತು ಏನು ಪೈಸೆಗಳಿಗೂ ದೊಡ್ಡ ಬೆಲೆ ಇದ್ದಂತಹ ಸಮಯದಲ್ಲಿ 500 ರೂಪಾಯಿ ಅಂದರೆ ದೊಡ್ಡ ಮೊತ್ತ ಅದು. ಹೇಗೋ ಮಗಳ ಮದುವೆ ಮಾಡ್ಬೋದಪ್ಪ ಅಂದುಕೊಂಡು ಆ ಹಣವನ್ನು ಜೇಬಿಗಿಟ್ಟುಕೊಂಡು ನಡ್ಕೊಂಡು ಆ ಸಂತೆಯಿಂದ ಊರಿಗೆ ಬರೋ ಸಮಯದಲ್ಲಿ ಕತ್ಲಾಗಿತ್ತು, ಆದರೂ ಸ್ವಲ್ಪ ಬೆಳಕಿತ್ತು. ಆ ಊರಿಗೆ ಬರೋ ದಾರಿಯಲ್ಲಿ ಅವ್ರದ್ದು ಹೊಲ, ಚಿಕ್ಕರಂಗಪ್ಪ ಅವ್ರದ್ದೇ ಹೊಲ ಸಿಗುತ್ತೆ. ಅಲ್ಲಿ ಜೋಳವನ್ನು ಹಾಕಿದ್ರು. ಇಬ್ಬರು ಸ್ನೇಹಿತರು ಸಿಕ್ಕರು. ಅಂದರೆ ದನ ಮಾರಿದ ದುಡ್ಡು ಜೇಬಲ್ಲೇ ಇದೆ, ಇನ್ನೇನು ಊರೊಳಗಡೆ ಬರಬೇಕು ಅನ್ನೋ ಅಷ್ಟರಲ್ಲಿ ಅವ್ರದ್ದು ಹೊಲ, ಆ ಹೊಲದ ಹತ್ರ ಜೋಳ. ಅಲ್ಲಿಬ್ಬರು ಸ್ನೇಹಿತರು ಸಿಕ್ಕರು. ಕೂತ ಹಾಗೆ ಆ ಜೋಳವನ್ನು ಕಿತ್ತುಕೊಂಡು, ಆ ಹಸಿ ಕಾಳನ್ನೆಲ್ಲ ಕಿತ್ತುಕೊಂಡು ತಿಂದು ನೀರು ಕುಡಿದು ಹಾಗೆ ಅಷ್ಟೊತ್ತು ಮಾತಾಡಿ ಮನೆಗೆ ಬಂದು ಆ ಎತ್ತು ಮಾರಿರುವಂತಹ ಆ ಹಣವನ್ನು ಹೆಂಡತಿ ಕೊಡೋಣ ಅಂತ ಜೇಬಿಗೆ ಕೈ ಇಕ್ಕುತ್ತಾರೆ.
ದುಡ್ಡೇ ಇಲ್ಲ ಅಲ್ಲಿ. ಅಯ್ಯೋ, ಎಂಥ ಕೆಲಸ ಆಗೋಯ್ತು, ಎದೆ ದಸಕ್ಕಂದಂಗಾಯ್ತು. ಮಗಳ ಮದುವೆ, ದುಡ್ಡೇ ಇಲ್ಲ, ಯಾವ ಜೇಬಲ್ಲಿ ಹುಡುಕಿದ್ರು ದುಡ್ಡಿಲ್ಲ. ಪಾಪ ಮಗಳ ಮದುವೆ ಮಾಡಲಿಕ್ಕೆ ಮನೆಯಲ್ಲಿದ್ದ ಆ ರೈತರಿಗೆ ಆ ಎತ್ತುಗಳೇ ದೊಡ್ಡ ಆಸ್ತಿ, ಅವುಗಳನ್ನು ಮಾರಿ 500 ರೂಪಾಯಿಯನ್ನು ಹಣ ತಗೊಂಡು ಮನೆಗೆ ಬರೋ ಸಮಯದಲ್ಲಿ ಎಲ್ಲಿ ಹೋದ್ರೋಯ್ತು ಭಗವಂತ, ಯಾಕಪ್ಪ ಹೀಗೆ ಮಾಡಿದೆ, ಮಗಳ ಮದುವೆ ನಿಂತು ಹೋಗುತ್ತೆ, ಒಂದು ಜೊತೆ ಎತ್ತು ಹೋದು, ಹಣನೂ ಹೋಯ್ತು, ನನ್ನ ಬದುಕು ಮುಗೀತು ಅನ್ನೋಷ್ಟು ದುಃಖ, ಎಲ್ಲಿ ಕಳೆದೋಯ್ತು ಅಂತ ಯೋಚನೆ ಮಾಡಿದಾಗ ಅಲ್ಲಿ ಜೋಳ ತಿಂತಾ ಇದ್ದು ಸ್ನೇಹಿತರು ಎಲ್ಲ ನಂಬಿಕಸ್ಥರು, ಅವರು ಹಣ ಎತ್ಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲೇ ಎಲ್ಲೋ ಉದುರೋಗಿರ್ಬೇಕು ಅಂತ ತಕ್ಷಣ ಆ ಸ್ನೇಹಿತರನ್ನ ಕರ್ಕೊಂಡು ಆ ಜೋಳದ ಹತ್ರ ಹೋಗಿ ನೋಡ್ತಾರೆ, ಎಲ್ಲೂ ಇಲ್ಲ. ಅಯ್ಯೋ, ಸೆಂತೆಲಿ ಏನಾದರೂ ಉದುರೋಗಿರ್ಬೋದಾ, ಅಲ್ಲ ಅಷ್ಟು ದೊಡ್ಡ ಮೊತ್ತ ತಗೊಂಡ್ರು ಕೂಡ ಯಾರು ವಾಪಸ್ ಕೊಡ್ತಾರೆ, ಅಯ್ಯೋ ಮುಗೀತು ನನ್ನ ಜೀವನ, ಅಯ್ಯೋ ಮಗಳ ಮದುವೆ ನಿಂತು ಹೋಯ್ತಲ್ಲ ಅಂತ ಮನೆಗೆ ಬಂದು ಪಾಪ ರಾತ್ರಿ ಎಲ್ಲ ಕಣ್ಣೀರು ಹಾಕ್ತಾ ಹಾಗೆ ಮಲ್ಕೊಂಡ್ರು. ಆ ಊರಲ್ಲೊಬ್ಬ ಎಮ್ಮೆ ಕಾಯೋ ತಮ್ಮಣ್ಣ ಅಂತ ಇದ್ದ, ಎಮ್ಮೆ ತಮ್ಮಣ್ಣ ಅನ್ಬೋದು. ಪಾಪ ಬಹಳ ಮುಗ್ಧ, ಪಾಪ ತಂದೆ ತಾಯಿ ಇರಲಿಲ್ಲ ಅನಿಸುತ್ತೆ. ಎಲ್ಲ ಊರಿನ ಎಲ್ಲರ ಮನೆಯಲ್ಲೂ ಕಸ ಎತ್ಕೊಂಡು, ಮುಸುರೆ ಎತ್ಕೊಂಡು, ಹೊಲದ ಹತ್ರ ನೋಡಿಕೊಂಡು, ಕೊಟ್ಟಷ್ಟು ಹಣ ಈಸ್ಕೊಂಡು ಎಲ್ಲ ಊರಿನವರ ಬಹಳ ಎಲ್ಲರಿಗೂ ಬೇಕಾದ ಹುಡುಗನಾಗಿ, ದಡ್ಡ, ಸ್ವಲ್ಪ ದಡ್ಡನಂತೆ. ಗೊತ್ತಲ್ಲ, ಊರಲ್ಲಿ ಒಬ್ಬೊಬ್ರು ಇರ್ತಾರೆ, ಎಲ್ಲರ ಮನೆಗೂ ಮಗ ಅವನು, ಯಾರು ಏನು ಹೇಳಿದ್ರು ಕೆಲಸ ಮಾಡ್ತಾನೆ. ಹಾಗೆ ಈ ಎಮ್ಮೆ ತಮ್ಮಣ್ಣ ಕೂಡ ಆ ಊರಲ್ಲಿ ಎಲ್ಲರ ಮನೆಯಲ್ಲೂ ಚಿಕ್ಕ ಪುಟ್ಟ ಕೆಲಸಗಳು ಮಾಡಿಕೊಂಡಿದ್ದ. ಈ ಚಿಕ್ಕರಂಗಪ್ಪನ ಹಣ ಕಳೆದೋಯ್ತು, ಮದುವೆ ನಿಂತು ಹೋಯ್ತು. ಅದೊಂದು ಚಿಕ್ಕ ಊರಾಗಿದ್ರಿಂದ ಏನೇ ನಡೆದ್ರು ಬೇಗ ಬೇಗ ಊರಿನವ್ರಿಗೆಲ್ಲ ಗೊತ್ತಾಗ್ಬಿಡುತ್ತೆ. ಬೆಂಗಳೂರು ಕಡೆ ಹಂಗಲ್ಲ, ಮನೆ ಒಳಗಡೆ ಕೊಲೆ ನಡೆದ್ರು ಪಕ್ಕದ ಮನೆಗೆ ಗೊತ್ತಿರಲ್ಲ. ಆದರೆ ಊರ ಕಡೆ ಹಂಗಲ್ಲ, ಒಂಚೂರು ಜಗಳ ಬಂತು ಅಂದರೆ ಎಲ್ಲ ಅವರವರೇ ಏನೇನೋ ಕಲ್ಪನೆ ಮಾಡ್ಕೊಂಡು ಖಾತೆ ಕಟ್ಟಿ ಊರಿನ ತುತ್ತ ತುದಿಯ ಅಥವಾ ಕಟ್ಟ ಕಡೆಯ ಮನೆಗೂ ಆ ವಿಷಯ ಮಧ್ಯರಾತ್ರಿ ಆಗಿರಲಿ ತಲುಪಿರುತ್ತೆ. ಅದೇ ರೀತಿ ಈ ಊರಿನವ್ರಿಗೂ ಗೊತ್ತಾಯಿತು, ಅಯ್ಯೋ ಪಾಪ ಚಿಕ್ಕರಂಗಪ್ಪನ್ಗೆ ಹಂಗೆ ಆಗಬಾರ್ದಿತ್ತು, ಮಗಳು ಮದುವೆ ಇತ್ತು, ದುಡ್ಡು ಕಳ್ಕೊಂಡ್ಬಿಟ್ನಂತೆ, ಅಯ್ಯೋ ಪಾಪ ಅವನಿಗೆ ಹಂಗೆ ಆಗಬಾರ್ದಿತ್ತು. ಈ ವಿಷಯ ಈ ಎಮ್ಮೆ ತಮ್ಮಣ್ಣನಿಗೂ ಬಿದ್ದಿತ್ತು. ಅವನು ದಿವಸಾ ಬೆಳಗ್ಗೆ ಈ ಚಿಕ್ಕರಂಗಪ್ಪ ಅವ್ರ ಮನೆಗೆ ಕೊಟ್ಟಿಗೆ ಕಸ ಬಾಚ್ಲಿಕ್ಕೆ ಬರ್ತಾ ಇದ್ದ. ಹಾಗೆ ಬೆಳಿಗ್ಗೆ ಬಂದ ಕಸ ಬಾಚ್ತಾ ಇದ್ದ. ರಾತ್ರಿ ಅಳ್ಕೊಂಡು ಮಲಗಿದ್ನಲ್ಲ ಚಿಕ್ಕರಂಗಪ್ಪ, ಕಣ್ಣು ಒರೆಸ್ಕೊಂಡು ಬೆಳಗಿನ ಜಾವ ಎದ್ದ ಆಚೆ ಬರ್ತಾ ಇದ್ದ. ಈ ಎಮ್ಮೆ ತಮ್ಮಣ್ಣ ಸುಮ್ಮನಿರ್ಲಿಲ್ಲ. ಸ್ವಾಮಿ ಹೆಂಗೆ ಬಹಳ ನೋವಲ್ಲಿದ್ದೀರಿ, ಏನಾಯ್ತಣ್ಣ ಅಂದ. ಚಿಕ್ಕರಂಗಪ್ಪನಿಗೆ ಕೋಪ ಬಂದ್ಬಿಡ್ತು. ಓ, ಇವನಿಗೆ ಹೇಳ್ಬಿಟ್ರೆ ತಂದು ಕೊಟ್ಬಿಡ್ತಾನೆ, ನಿನಗೆ ಯಾಕ್ಲ ಅದೆಲ್ಲ, ಸುಮ್ಮನೆ ಕಸ ಬಾಚ್ಲ ಅಂದ ಚಿಕ್ಕರಂಗಪ್ಪ. ಪಾಪ ರಾತ್ರಿ ದುಡ್ಡು ಕಳ್ಕೊಂಡಿದ್ದು ನೋವಲ್ಲಿದ್ದಾನೆ. ಅಣ್ಣ ಏನಾಯ್ತಣ್ಣ, ಯಾಕಣ್ಣ ಹಿಂಗೆ ಸಮಸ್ಯೆಯಲ್ಲಿ ನೋವಲ್ಲಿದ್ದೀಯಾ ಅಥವಾ ಏಂಕೆ ಮಂಕಾಗಿದ್ದೀಯಾ ಅಂತ ಕೇಳ್ದ ಅಷ್ಟೇ ಎಮ್ಮೆ ತಮ್ಮಣ್ಣ. ಏ ನೀವು ನಿನಗೆ ಹೇಳ್ಬಿಟ್ರೆ ತಂದು ಕೊಟ್ಬಿಡ್ತಾನೆ, ನಮ್ಮ ಕಷ್ಟ ನಮಗೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಕಸ ಬಾಚ್ಲ ಅಂತ ಬೈದ್ಬಿಟ್ಟ. ಅಷ್ಟೊತ್ತಿಗೆ ಊರ್ನವರೆಲ್ಲ ಮಾತಾಡ್ಕೊಳ್ತಿರೋದು ಎಮ್ಮೆ ತಮ್ಮಣ್ಣಂಗೂ ಗೊತ್ತಿತ್ತು, ಈ ಚಿಕ್ಕರಂಗಪ್ಪನ ಹಣ ಕಳೆದೋಗಿದೆ ಅಂತ. ಅವನೇನು ಮಾಡ್ದ, ಅಣ್ಣವು ನಿಂತ್ಕೋ, ಕಳ್ಕೊಂಡಿರೋದು ಅಂತ ಹುಡ್ಕೋದು ಅಂತ ಅಂತ ಜೇಬಿಂದ ತೆಗೆದು 500 ರೂಪಾಯಿ ಕೊಟ್ಟ. ಆ ಚಿಕ್ಕರಂಗಪ್ಪನಿಗೆ ಹೋಗಿದ್ದ ಜೀವ ವಾಪಸ್ ಬಂದಂಗಾಯ್ತು. ಏ ಇದೆಲ್ಲಿತ್ಲನೆ, ಇದು ಹೆಂಗೆ ಸಿಕ್ತಲ ನಿನಗೆ? ಅವನು ಹೇಳ್ದ, ಅಲ್ಲ ನಾನು ಪ್ರತಿ ರಾತ್ರಿ ಅಲ್ಲಿ ಜೋಳ ಕಾಯೋಕೆ ಹೋಗ್ತೀನಲ್ವಾ, ಅಲ್ಲಿ ಯಾರೋ ಜೋಳ ತಿಂದಿದ್ದಾರೆ ಅಂತ ಅನ್ನಿಸ್ತು, ಅಲ್ಲಿ ಓಡಾಡ್ತಿದ್ದೆ, ಈ 500 ರೂಪಾಯಿ ಸಿಕ್ತು, ತೆಗೆದು ಜೇಬಿಗೆ ಮಡಿಕೊಂಡಿದ್ದೆ. ಬೆಳಿಗ್ಗೆ ಊರವರೆಲ್ಲ ಮಾತಾಡ್ತಿದ್ರು ಈ ಚಿಕ್ಕರಂಗಪ್ಪನ ಹಣ ಕಳೆದು ಬಿಟ್ಟಿದ್ದಾನೆ ಅಂತ, ಅದು ನಿಮ್ಮದೇ ಇರಬೇಕು ಅಂತ ತಂದು ಕೊಟ್ಟೆ ಅಂತ. ಆ ಚಿಕ್ಕರಂಗಪ್ಪನಿಗೆ ಅಳು ತಡೆಯೋಕ್ಕಾಗಲಿಲ್ಲ. ಆ ಎಮ್ಮೆ ಕಾಯೋ ತಮ್ಮಣ್ಣನ ಜೋರ ಗಟ್ಟಿಗೆ ಅಪ್ಕೊಂಬಿಟ್ಟ. ಅಪ್ಪ ನೀನು ದೇವ್ರ ಥರ ಬಂದು ಕಾಪಾಡ್ದೆ ಕಣೋ. ಈ ಮುಂಚೆ ಬೈದಿದ್ದ ಚಿಕ್ಕರಂಗಪ್ಪ ಈಗ ತಪ್ಕೊಂಡು ಅಳ್ತಾ ಇದ್ದಾನೆ, ಅಯ್ಯೋ ದೇವ್ರಂಗೆ ಬಂದೆ ಕಣೋ, ನನ್ನ ಮಾನ ಕಾಪಾಡ್ದೆ, ನನ್ನ ಮಗಳು ಮದುವೆ ಆಗುತ್ತೆ, ಅಯ್ಯೋ ನಿನ್ನ ದೇವ್ರು ಚೆನ್ನಾಗಿಟ್ಟಿರ್ಲಪ್ಪ ಅಂತ. ಅಯ್ಯೋ ಬಿಡೋಣ, ನಮ್ಮದೇ ನಮ್ಮ ಹತ್ರ ಇರೋದಿಲ್ಲ, ಇನ್ನು ಪಾಪ ನೀವು ಒಂದು ಜೊತೆ ಎತ್ತು ಮಾರಿ ದುಡ್ಡು ತಗೊಂಬಂದ್ರಿ ಮಗಳು ಮದುವೆ ಮಾಡಲಿಕ್ಕೆ, ದೇವ್ರು ಒಳ್ಳೇದು ಮಾಡ್ತಾನೆ ಬಿಡೋಣ. ಅಯ್ಯೋ ಎಷ್ಟು ದೊಡ್ಡ ಮಾತು. ಚಿಕ್ಕರಂಗಪ್ಪನಿಗೆ ಇವನ್ ದಡ್ಡ ನಾನು ದಡ್ಡ ಅನ್ಸೋಕೆ ಶುರುವಾಯಿತು. ಸ್ನೇಹಿತರೆ, ಆ ಒಂದು ಕಾಲನೇ ಹೊರಟೋಗ್ಬಿಡ್ತೇನೋ ಅನ್ಸುತ್ತೆ ಇವತ್ತು. ನನಗಿನ್ನೂ ನೆನಪಿದೆ, ನಾವೆಲ್ಲ ಹಳ್ಳಿಲಿ ಬೆಳಿಬೇಕಾದ್ರೆ ಹೆಂಗೆ ಇತ್ತು ವಾತಾವರಣ. ಏನಾದರೂ ಸಿಕ್ಕಿದ್ರೆ, ಏ ತಗೊಳಪ್ಪ ಇದು ನಿಮ್ಮದು, ಈ ಪೈಪ್ ನಿಮ್ದನೋ, ಏ ತಗೊಳ್ಳೋ ಈ ಕುಡ್ಲು ನಿಮ್ದನೋ, ತಗೊಳ್ಳೋ ಈ ವಸ್ತು, ಈ ಬಿಂದಿಗೆ ನಿಮ್ದ, ಅದು ಇದು. ಹಳ್ಳಿ ಕಡೆ ಎಷ್ಟು ಹೊಂದಾಣಿಕೆ ಇತ್ತು. ಈ ಎಮ್ಮೆ ಕಾಯೋ ತಮ್ಮಣ್ಣನಿಗಿರೋ ಪ್ರಾಮಾಣಿಕತೆ ಇವತ್ತು ನಮ್ಮಲ್ಲಿ ದೊಡ್ಡ ದೊಡ್ಡ ಮನುಷ್ಯರು ಅನ್ಸ್ಕೊಂಡವ್ರಿಗಿಲ್ಲ. ಅಷ್ಟು ದೊಡ್ಡ ಹಣ ಸಿಕ್ಕರೂ ಕೂಡ ಹಣ ತಗೊಳ್ಳೋಣ, ನಿಮ್ದು ಹಣ ಇದು ಅಂತ ಕೊಟ್ಟ ಎಮ್ಮೆ ಕಾಯೋ ತಮ್ಮಣ್ಣನಿಗಿರೋ ಪ್ರಾಮಾಣಿಕತೆ ಇವತ್ತು ಪರರ ಕಾಸಿಗೆ, ಎಂಜಲ ಕಾಸಿಗೆ ನಾಲಿಗೆ ಚಾಚುವಂತಹ ರಾಜಕಾರಣಿಗಳು ದೊಡ್ಡ ದೊಡ್ಡವರನ್ನು ನೋಡಿದಾಗ ಆ ಎಮ್ಮೆ ಕಾಯೋ ತಮ್ಮಣ್ಣನ ಮುಂದೆ ನಾವೆಷ್ಟು ಚಿಕ್ಕವರಾಗ್ಬಿಟ್ಟಿದ್ದೀವಲ್ವಾ. ದೊಡ್ಡವರೊಂದು ಮಾತು ಹೇಳ್ತಾರೆ, ನಾವು ದುಡ್ದಿದ್ದೇ ನಮ್ಮ ಹತ್ರ ಇರುವುದಿಲ್ಲ, ಕಂಡವ್ರ ಹಣ ಯಾವುದೋ ದಾರಿಲಿ ಸಿಕ್ತು, ಅದನ್ನು ಯಾರೂ ಹುಡುಕ್ತಾ ಇಲ್ಲ ಪಾಪ, ಯಾರೂ ಕಳ್ಕೊಂಡವರು ಅಲ್ಲಿ ಇಲ್ಲವೇ ಇಲ್ಲ ಅಂದಾಗ ಆಯಿತು ಭಗವಂತ ಕೊಟ್ಟ ಅಂತ ನೀವು ತಗೊಂಡು ಹೋಗ್ಬೋದು. ಆದರೆ ಇನ್ನೊಬ್ಬರಿಗೆ ಗೊತ್ತಿಲ್ಲದೆ ಉದ್ದೇಶಪೂರ್ವಕವಾಗಿ ಅವ್ರ ಜೇಬಿಂದ ಕದ್ದು ಅಥವಾ ಅವ್ರಿಗೆ ಗೊತ್ತಿಲ್ಲದಂಗೆ ಅವ್ರಿಗೆ ದ್ರೋಹ ಮಾಡಿ ಸೈನ್ ಹಾಕಿಸ್ಕೊಂಡು ಈ ರೀತಿ ದ್ರೋಹ ಮಾಡಿ ಬಡವರಿಂದ ದೌರ್ಜನ್ಯ ಮಾಡಿ ಪಡ್ಕೊಂಡ ಆಸ್ತಿ ಇದೆಯಲ್ಲ, ಅವು ನಿಮ್ಮ ಮನೆಗಳಿಗೆ ಸ್ಮಶಾನವನ್ನು ತರ್ತವೆ. ಒಂದು ಕಾಲ ಬರುತ್ತೆ. ಹಾಗಾಗಿ ನಾವು ಸಂಪಾದಿಸಿದ ಹಣವೇ ನಮ್ಮ ಹತ್ರ ನಿಜಕ್ಕೂ ಉಳಿಯೋದು. ಬೇರೆಯವರು ಯಾರೋ ಕಷ್ಟಪಟ್ಟು ದುಡ್ದಿರ್ತಾರೆ, ಪಾಪ ದಡ್ಡತನ ಮಾಡಿ ಎಲ್ಲೋ ಕಳ್ಕೊಂಡ್ಬಿಟ್ಟಿರ್ತಾರೆ. ಅದು ನಮಗೆ ಸಿಕ್ಕಿದಾಗ ಅವರಿಗೆ ತಲುಪಿಸೋ ಪ್ರಾಮಾಣಿಕ ಪ್ರಯತ್ನ ಮಾಡುವುದು ಅದು ಮನುಷ್ಯತ್ವ, ಅದು ನಾಗರಿಕರ ಲಕ್ಷಣ. ಅದು ಅವ್ರದ್ದೇ ಅಂತ ಗೊತ್ತಿದ್ದಾಗಲೂ ನಾವು ಏನೂ ಗೊತ್ತಿಲ್ಲ ಅಂದುಕೊಂಡು ಆ ಹಣ ಹೆಂಗೋ ಸಿಗ್ತಲ್ಲ ಅಂದುಕೊಂಡು ಹೋದರೆ ನೀವು 500 ರೂಪಾಯಿ ಕದ್ದಿರ್ಬೋದು, ಸಾವಿರಾರು ರೂಪಾಯಿ ಕಳ್ಕೊಂಡು ಜೊತೆಗೆ ನರಳಾಟವನ್ನು ಪಡ್ತೀರಾ. ಅದು ಕರ್ಮಕ್ಕಿರೋ ಶಕ್ತಿ. ಹಾಗಾಗಿ ಸ್ನೇಹಿತರೆ, ಈ ಎಮ್ಮೆ ತಮ್ಮಣ್ಣನ ಪ್ರಾಮಾಣಿಕತೆ ಇದೆಯಲ್ಲ, ನಮ್ಮೆಲ್ಲರಿಗೂ ದೊಡ್ಡ ಉದಾಹರಣೆ. ಹಾಗಾಗಿ ಹಣ ಕಳೆದೋಯ್ತು, ಆದರೆ ಎಷ್ಟು ದೊಡ್ಡ ಮೌಲ್ಯ ಅರ್ಥ ಆಯಿತು ಚಿಕ್ಕರಂಗಪ್ಪನಿಗೆ. ಅಣ್ಣ ಏನಾಯ್ತಣ್ಣ ಅಂತ ಕೇಳಿದಾಗ, ಏಯ್ ನಿಂಗೆ ಯಾಕ್ಲಾ ಸುಮ್ ಕಸ ಬಾಚ್ಲಾ ಅಂತ ಬೈದಿದ್ದ. ಅದೇ ಎಮ್ಮೆ ತಮ್ಮಣ್ಣನಿಂದ ಅವನ ಗೌರವ, ಅವನ ನೆಮ್ಮದಿ ವಾಪಸ್ ಬಂತು. ಹಾಗಾಗಿ ಸ್ನೇಹಿತರೆ, ಒಂದೋ ಪ್ರಾಮಾಣಿಕರಾಗಿರೋಣ, ಇನ್ನೊಂದು ಅವನು ದಡ್ಡ ಆಗಿರ್ಬೋದು, ಆದರೆ ಪ್ರಾಮಾಣಿಕತೆ ಕಳ್ಕೊಂಡಿಲ್ಲ. ತೀರಾ ಬುದ್ಧಿವಂತರು ನೋಡಿ, ಅವರಲ್ಲಿ ಪ್ರಾಮಾಣಿಕತೆ ಇರೋದೇ ಇಲ್ಲ, ಅದಕ್ಕೆ ಅವ್ರನ್ನ ತೀರಾ ಬುದ್ಧಿವಂತರು ಅನ್ನೋದು. ಸಿಕ್ಕಿರೋ ಹಣವನ್ನು ಹುಡುಕೊಂಡು ವಾಪಸ್ ಕೊಟ್ಟರೆ ಏನು ದಡ್ಡನ್ಲ ನೀನು, ಸುಮ್ಮ ಅಡಿಕಮಕ್ ತಾನೆ ಅಂದರೆ ವಾಪಸ್ಸು ಕೊಟ್ಟು ಗೌರವಯುತವಾಗಿ ಧರ್ಮಯುತವಾಗಿ ನಡ್ಕೊಂಡ್ರೆ ನಾವು ದಡ್ರಂತೆ ಅಂತ ಲೋಕ ಇದು. ಎಲ್ಲೋ ಹಣ ಸಿಕ್ಕಾಗ ಅಥವಾ ಯಾರ್ದೋ ವಸ್ತು ಸಿಕ್ಕಾಗ ಸುಮ್ಮನೆ ಜೋಬಳಿಗೆ ಮಡಿಕೊಂಡು ಹೊಂಟೋಗ್ಬಿಟ್ರೆ ಅವನು ಬುದ್ಧಿವಂತನಂತೆ. ಅಯ್ಯೋ ಪಾಪ ಇವ್ರದ್ದು ಹಣ ತಗೋ, ಅಯ್ಯೋ ಇವ್ರದ್ದು ಪಾಪ ವಸ್ತು ಅಂತ ಹುಡುಕೊಂಡೋಗಿ ಅವ್ರಿಗೆ ಕೊಟ್ಟರೆ, ಯಾರ್ಲ ನೀನು ದಡ್ಡ, ಸುಮ್ಮನೆ ಮಾಡ್ಕೊಂಬೇಕು ತಾನೆ, ಅವನಿಗೆ ಯಾಕೆ ಕೊಟ್ಟೆ? ಅರೆ ಅವ್ರ ವಸ್ತುವನ್ನು ಅವ್ರಿಗೆ ಕೊಡೋದು ದಡ್ಡತನನ. ಬೇರೆಯವ್ರ ವಸ್ತುವನ್ನು ನಾವು ಕದಿಯೋದ್ರಿಂದ ನಾವು ಬುದ್ಧಿವಂತರಾಗ್ತೀರಿ ಅನ್ನೋದಾದರೆ ಇಲ್ಲ, ಬೇರೆಯವ್ರ ವಸ್ತುವನ್ನು ಅವ್ರಿಗೆ ವಾಪಸ್ ಕೊಟ್ಟು ನಾವು ದಡ್ಡರಾಗೇ ಇದ್ಬಿಡೋಣ, ಪರವಾಗಿಲ್ಲ. ಇದನ್ನು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ನೋಡಪ್ಪ, ನೀನು ಶಾಲೆಯಲ್ಲಾದರೂ ಸರಿ, ಶಾಲೆಯಿಂದ ಬರಬೇಕಾದ್ರೆ ಅಥವಾ ಎಲ್ಲಾದರೂ ಹೋದಾಗ ಯಾರ್ದಾದ್ರೂ ವಸ್ತು ಬಿದ್ದಿತ್ತಾ ಅವ್ರಿಗೆ ವಾಪಸ್ ಕೊಡು, ಕದಿಯೋದಿಕ್ಕೆ ಹೋಗಬೇಡ, ಇನ್ನೊಬ್ಬರದಕ್ಕೆ ಆಸೆ ಪಡಬೇಡ. ಈ ಬುದ್ಧಿಯನ್ನು ನೀನು ಕಲಿಬೇಕು. ಹೀಗೆ ಒಬ್ಬ ತಾಯಿ ಮಕ್ಕಳಿಗೆ ಅದನ್ನು ಹೇಳ್ಕೊಡ್ತಾ ಹೋದರೆ ಜೀವನ ಚಂದ.
ಹಾಗಾಗಿ ಪ್ರಾಮಾಣಿಕತೆ ಅನ್ನೋದು ಭಗವಂತನ ರಾಜ್ಯಕ್ಕೆ, ಭಗವಂತನ ಲೋಕಕ್ಕೆ ಇರ್ತಕ್ಕಂತಹ ದ್ವಾರ ಬಾಗಿಲು. ಆ ಮೂಲಕ ನಾವು ಭಗವಂತನ ಲೋಕಕ್ಕೆ ಹೋಗಬಹುದು. ಅಪ್ರಮಾಣಿಕತೆ ಅದು ನರಕದ ಬಾಗಿಲು, ಹೌದಲ್ಲ? ಇಷ್ಟು ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು.